ನೀಟ್ ಹಾಗೂ ಸಿಇಟಿ ಪರೀಕ್ಷಾ ಕೇಂದ್ರಗಳಾದ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಹಾಗೂ ಬೀದರ್ ಜಿಲ್ಲೆಯಲ್ಲಿ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರಕ್ಕೆ ತೆರಳುವ ವೇಳೆ ಪರೀಕ್ಷಾ ಕೇಂದ್ರದ ಬಾಗಿಲಿನಲ್ಲಿ ನಿಲ್ಲಿಸಿ ಜನಿವಾರವನ್ನು ತೆಗೆಸಿದ ಹಿನ್ನೆಲೆಯಲ್ಲಿ ಚನ್ನರಾಯಪಟ್ಟಣದ ಬ್ರಾಹ್ಮಣ ಸಮಾಜದ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಮಿನಿ ವಿಧಾನಸೌಧದ ಮುಂಭಾಗ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಜನಿವಾರ ತೆಗೆಸಿದಂತಹ ಅಧಿಕಾರಿ ಹಾಗೂ ಸಿಬ್ಬಂದಿಯನ್ನು ಈ ಕೂಡಲೇ ಸರ್ಕಾರಿ ಹುದ್ದೆಯಿಂದ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ.
ಬ್ರಾಹ್ಮಣ ವಿರೋಧಿ ವಿರೋಧಿ ನೀತಿಗೆ ಬ್ರಾಹ್ಮಣರ
ಅಖಿಲ ಕರ್ನಾಟಕ ಬ್ರಾ- ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಕ್ಕೆ, ತಾಲೂಕು ಬ್ರಾಹ್ಮಣ ಸಂಘಕ್ಕೆ. ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷಾ ವ್ಯವಸ್ಥೆ ಮಾಡಿದೆ ಸರ್ಕಾರ. ಈ ಪರೀಕ್ಷಾ ಕೇಂದ್ರಗಳಿಗೆ ಕೆಲ ಅದರಂತೆ ಆದಂಥ ನಿಯಮಗಳಿರ್ತವೆ. ಆ ನಿಯಮದ ಪ್ರಕಾರ ನಮ್ಮ ವಿದ್ಯಾರ್ಥಿಗಳು ಆ ಸೂಚನಾ ಫಲಕದಲ್ಲಿ ಏನಿದೆ ಅದರಂತೆ ಎಲ್ಲ ಸಿದ್ಧರಾಗಿ ಪರೀಕ್ಷಾ ಕೇಂದ್ರಕ್ಕೆ ಹಾಜರಾಗಿದ್ದಾರೆ. ಅಂತಹ ಸಂದರ್ಭದಲ್ಲಿ ಪರೀಕ್ಷಾ ನಿಯೋಜಿತ ಅಧಿಕಾರಿಗಳು ಏನು ಸಂಬಂಧಪಟ್ಟವರಿದ್ದಾರೆ ಪರಿಶೀಲನೆ ಮಾಡಿದ್ದಾರೆ ವಿದ್ಯಾರ್ಥಿಗಳಿಗೆ. ಆ ಪರಿಶೀಲನೆ ಮಾಡಿದಾಗ ಈ ಜನಿವಾರನ ತೆಗಿಬೇಕು ಅಂತ ಹೇಳಿ ಆ ವಿದ್ಯಾರ್ಥಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ನಮ್ಮ ಸಮಾಜದಲ್ಲಿ ಯಜ್ಞೋಪವೀತ ಒಂದು ಧಾರ್ಮಿಕ ಸಂಕೇತ. ಅದು ಯಾವುದೇ ಕಾರಣಕ್ಕೂ ಅದನ್ನು ತೆಗೆಯುವಂತಿಲ್ಲ, ವಿಸರ್ಜನೆ ಮಾಡುವಂತಿಲ್ಲ. ಅದೇನಾದ್ರು ವಿಸರ್ಜನೆ ಮಾಡಿದ್ದೆ ಮಾಡಬೇಕು ಅಂತಂದರೆ ಅದು ಮರಣಾನಂತರದಲ್ಲಿ ಮಾತ್ರ ಅದನ್ನು ವಿಸರ್ಜಿಸುವಂಥ ಕಾರ್ಯ ಆಗುತ್ತೆ. ಇದು ದಿಕ್ಕು ತೋಚದೆ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ಈ ಇದನ್ನು ತೆಗಿಯೋಕ್ಕಾಗಲ್ಲ ಅಂತೇಳಿ ತಿರಸ್ಕಾರ ಮಾಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಅದು ಆದರೂ ಕೂಡ ಅಧಿಕಾರಿಗಳು ಉದ್ದಟತನದಿಂದ ಆ ಜನಿವಾರನ ಕಿತ್ತಾಕಿ ಕತ್ತರಿಸಿ ಕಸದ ಬುಟ್ಟಿಗೆ ಹಾಕಿದ್ದಾರೆ. ಇನ್ನೊಂದು ಕಡೆ ವಿದ್ಯಾರ್ಥಿಗೆ ಪ್ರವೇಶಾತಿನೇ ಕೊಟ್ಟಿಲ್ಲ. ನೀ ಜನಿವಾರ ತೆಗಿದೆ ಅಂದ್ರೆ ಒಳಗೆ ಬಿಡಲ್ಲ ಅಂತೇಳಿ ಆ ಹುಡುಗ ತೆಗಿಯೋಕ್ಕೆ ಹೋಗಿಲ್ಲ. ಆ ಹುಡುಗನ ವಿದ್ಯಾರ್ಥಿನ ಒಳಕ್ಕೂ ಬಿಟ್ಟಿಲ್ಲ. ಆ ಹುಡುಗ ಪರೀಕ್ಷೆಯಿಂದ ತುಂಬ ವಂಚಿತನಾಗಿದ್ದಾನೆ. ಇದರಿಂದ ಪೋಷಕರಿಗೆ, ಮಕ್ಕಳಿಗೆ ಮತ್ತು ಸಮಾಜಕ್ಕೆ ತುಂಬ ಆಘಾತ ಆಗಿದೆ. ಇದು ಇದೇ ರೀತಿ ಮುಂದುವರೆದ್ರೆ ನಮ್ಮ ಸಮಾಜ ರಾಜ್ಯ ಮಟ್ಟದಲ್ಲಿ ದೊಡ್ಡ ಇದನ್ನ ಪ್ರತಿಭಟನಾ ಕಾರ್ಯನ ನಾವು ಇಟ್ಕೋಬೇಕಾಗತ್ತೆ.
ಯುವ ವೇದಿಕೆಯವರು ಒಂದು ಹಾಗೂ ಬ್ರಾಹ್ಮಣ ಸಂಘದವರು ಇವತ್ತು ಅರ್ಜಿನ ಕೊಟ್ಟಿರ್ತಾರೆ. ಅಂದರೆ ಸಿ ಇ ಟಿ ಕೆಲವು ಸಿ ಇ ಟಿ ಕೇಂದ್ರಗಳಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರವನ್ನು ತೆಗೆಸಿ ಪರೀಕ್ಷೆ ಬರ್ಸಿರುವುದು ಇದು ಎಲ್ಲರಿಗೂ ಕೂಡ ತೊಂದರೆ ಆಗಿರುತ್ತೆ ಅಂತ ಹೇಳಿರ್ತಾರೆ. ಈ ವಿಷಯವನ್ನು ನಾನು ಸರ್ಕಾರದ ಗಮನಕ್ಕೆ ಕಳಿಸೋದಕ್ಕೆ ಇವತ್ತ ಇವತ್ತನೇ ನಾನು ಡಿ ಸಿ ಅವ್ರಿಗೆ ನಾನು ಲೆಟರ್ನ ಕಳಿಸ್ಕೊಡ್ತೀನಿ.